ನದಿ ತೀರದಲ್ಲಿ ಇವರ ತೋಟ ಇದೆ. ಮೇಮೆ ಸಪೋಟೆ ಸ್ಮೆಲ್ ತುಂಬ ಒಳ್ಳೆ ಮಾವಿನ ಹಣ್ಣು ಹತ್ತಿ ಹಣ್ಣು ಮಿಕ್ಸ್ ಮಾಡಿರೋ ಬರುತ್ತಲ್ಲ, ಆ ಥರ ಸ್ಮೆಲ್ ಬರ್ತಾ ಇದೆ. ಇದು ತುಂಬ ದಪ್ಪ ಹಣ್ಣು ಬರುತ್ತಂತೆ, ಸ್ವೀಟ್ ಬರುತ್ತಂತೆ. ಸ್ವೀಟ್ ಹಣ್ಣು ಒಂಥರ ದ್ರಾಕ್ಷಿ ಥರ ಇದೆ, ನೀವು ನೋಡ್ಬೋದು ಹಣ್ಣು. Cherry of the Rio Grande ಅಂತ. ಇದ್ರ ವಿಶೇಷತೆ ಏನಂತಂದ್ರೆ, ಇದನ್ನ ಇಂಡೋನೇಷ್ಯಾದಲ್ಲಿ ಬರೀ ರಾಜರು ಮಾತ್ರ ತಿಂತಾ ಇದ್ರಂತೆ. ಬ್ರೆಜಿಲ್ನ ರಾಷ್ಟ್ರೀಯ ಹಣ್ಣು. ಹಣ್ಣು ಆಲ್ಮೋಸ್ಟ್ 2 kg ಅಷ್ಟು ತೂಕ ಬರುತ್ತಂತೆ. ಏನಿವಾಗ ತೋರಿಸ್ತಾ ಇದ್ದಾರೆ ಇವರು, ಅಮೆಝಾನ್ ಕಡೆಯಿಂದ ಬಂದಿರೋದಂತೆ ಇದು. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಕೇರಳದ ಫೇಮಸ್ ವೇಲಿಯತ್ ಗಾರ್ಡನ್ನಲ್ಲಿದ್ದೀವಿ. ಇಲ್ಲಿ ಏನಂತಂದರೆ 500ಕ್ಕಿಂತ ಹೆಚ್ಚಿನ ಹಣ್ಣಿನ ವೆರೈಟಿಗಳು ಈ ತೋಟದಲ್ಲಿದೆ. ಇವರು ದೇಶಾದ್ಯಂತ ಗಿಡಗಳ ಸಪ್ಲೈ ಕೊಡ್ತಾರೆ. ಇಲ್ಲಿ ತೋಟಕ್ಕೆ ಬಂದ ಮೇಲೆ ತುಂಬ ಖುಷಿಯಾಗಿದ್ದ ವಿಚಾರ ಏನಂತ ಅಂದರೆ, ನದಿ ತೀರದಲ್ಲಿ ಇವರ ತೋಟ ಇದೆ. ಈ ನದಿ ಬಂದು ಪೆರಿಯಾರ್ ನದಿ ಅಂತ ಹೇಳ್ಬಿಟ್ಟು, ಈ ನದಿ ದಡದಲ್ಲೇನೆ ಈ ದೊಡ್ಡ ತೋಟ ಇದೆ. ಈಗ ನಾವು ಈ ತೋಟದಲ್ಲಿ ಪ್ರತಿಯೊಂದು ಹಣ್ಣಿನ ಗಿಡಗಳು ಹೇಗೆ ಬೆಳೆಯೋದು, ಏನು ಕತೆ, ಪ್ರತಿಯೊಂದನ್ನು ನೋಡ್ಕೊಂಡು ಹೋಗೋಣ. ಅಷ್ಟಲ್ಲದೆ ನಮಗೆ ಯಾವ ಹಣ್ಣು ಸಿಗುತ್ತೆ ಅದನ್ನು ಟೇಸ್ಟ್ ಸಹ ಮಾಡೋಣ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ತುಂಬ ಜನ ಹಣ್ಣು ಬೆಳೆಯೋರಿಗೆ ಅಥವಾ ಹಣ್ಣು ತಿನ್ನೋರಿಗೆ ಯೂಸ್ ಆಗ್ಬೋದು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದು ಸಹ ಮರಿಬೇಡಿ. ತೋಟಕ್ಕೆ ಈ ಕಡೆಯಿಂದ ಎಂಟ್ರೆನ್ಸ್ ಇಲ್ಲ ಆ್ಯಕ್ಚುಲಿ, ಇಲ್ಲಿಂದ ನದಿಗೆ ಎಂಟ್ರೆನ್ಸ್ ಇದೆ, ತೋಟ ಈ ಕಡೆಯಿಂದ ಎಂಟ್ರೆನ್ಸ್ ಇದೆ. ಈ ಕಡೆಯಿಂದ ನಾವು ಬಂದರೆ ಇಲ್ಲಿ ನೋಡ್ಬೋದು ಅಬಿಯು ತುಂಬ ತುಂಬ ಚೆನ್ನಾಗಿ ಹೂವಾಗಿದೆ, ಇನ್ನೂ ಹಣ್ಣಾಗಿಲ್ಲ. ಹಣ್ಣಾಗಿರೋದು ಸಹ ಇದೆ ಅಂತ ಹೇಳಿದ್ದಾರೆ ಒಳಗಡೆ, ನೋಡೋಣ. ಅದಕ್ಕಿಂತ ಮುಂಚೆ ತುಂಬ ಫೇಮಸ್ ಮೇಮೆ ಸಪೋಟೆ ಇಲ್ಲಿ ನೋಡ್ಬೋದು, ಬೋರ್ಡ್ ಸಹ ಇದೆ, ಪೌಟೋರಿಯಾ ಸಪೋಟ ಅಂತ. ಈ ಸಪೋಟ ಬೇರೆ, ಸಪೋಟೆ ಬೇರೆ. ಮೇಲೆ ನೋಡಿ ತುಂಬ ಕಾಯಿದೆ, ಇದು ಒಳಗಡೆ ಆರೆಂಜ್ ಕಲರ್ ಇರುತ್ತೆ. ನಾವು ಇವಾಗ ನೋಡಿದ್ದು ಮೇಮೆ ಸಪೋಟೆ, ಮತ್ತು ಇದು ಅದೇ ಫ್ಯಾಮಿಲಿಗೆ ಸೇರಿದ್ದಂತೆ ಮೇಮಿಯಾ ಆ್ಯಪಲ್. ಸೊ ಇಲ್ಲಿ ನೋಡ್ಬೋದು ದೊಡ್ಡ ಮರ ಆಗಿದೆ ಇದು ಸಹ. ಅಲ್ಲಿ ಎಲ್ಲ ಕಡೆನೂ ಕಸಿ ಕಟ್ಬಿಟ್ಟಿದ್ದಾರೆ, ಇದಕ್ಕೆ ಏರ್ ಲೇಯರಿಂಗ್ ಮಾಡಿದ್ದಾರೆ. ಇದರಿಂದ ಮತ್ತೆ ಬೇರೆ ಬೇರೆ ಗಿಡಗಳನ್ನು ಮಾಡೋ ಸಲುವಾಗಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಇದು ಹಣ್ಣು ಹಡ್ಸಾ ಬುಯ್ ಅಂತೆ. ಕೇಳೇ ಇರಲಿಲ್ಲ ಹಣ್ಣನ್ನೇ, ಹಡ್ಸಾ ಬುಯ್ ಅಂತ ಹಣ್ಣು. ಇದನ್ನು ಜ್ಯೂಸ್ ಮಾಡ್ತಾರಂತೆ. ಸ್ವಲ್ಪ ಹುಳಿ ಇರುತ್ತಂತೆ ಹಣ್ಣು ತಿನ್ನೋಕೆ, ಅದಕ್ಕೆ ಜ್ಯೂಸ್ ಮಾಡಿಕೊಂಡು ಕುಡಿತಾರಂತೆ. ತುಂಬ ಚೆನ್ನಾಗಿರುತ್ತೆ ಜ್ಯೂಸ್ ಮಾಡೋಕೆ ಅಂತ ಹೇಳ್ತಿದ್ದಾರೆ. ಸೊ ಎಂದೂ ನೋಡು ಇರಲಿಲ್ಲ, ಕೇಳೋ ಇರಲಿಲ್ಲ, ಫಸ್ಟ್ ಟೈಮ್ ಹಡ್ಸಾ ಬುಯ್ ಅಂತ ಹಣ್ಣು. ಸೊ ಇಲ್ಲಿದೆ ಅದ್ರ ಗಿಡ, ತುಂಬ ಕಾಯಿ ಸಹ ಇದೆ. ಸ್ಮೆಲ್ ತುಂಬ ಒಳ್ಳೆ ಮಾವಿನ ಹಣ್ಣು ಹತ್ತಿ ಹಣ್ಣು ಮಿಕ್ಸ್ ಮಾಡಿರೋ ಬರುತ್ತಲ್ಲ, ಆ ಥರ ಸ್ಮೆಲ್ ಬರ್ತಾ ಇದೆ. ಆದರೆ ಕಹಿ ಅಂತ ಹೇಳ್ತಿದ್ದಾರೆ. ಸ್ಮೆಲ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತೆರೆಂಗಾಣ ಚೆರ್ರಿ ಅಂತೆ. ವರ್ಷಕ್ಕೆ 2 ಸಲ ಬರುತ್ತಂತೆ ಈ ಚೆರ್ರಿ, ತೆರೆಂಗಾಣ ಚೆರ್ರಿ. ಸೊ ಹಣ್ಣು ನಾವು ನೋಡಿಲ್ಲ ಆ್ಯಕ್ಚುಲಿ, ಬರೀ ಹೂ ಮಾತ್ರ ಇದೆ. ವರ್ಷಕ್ಕೆ 2 ಸಲ ಬರುತ್ತಂತೆ, ಸ್ವೀಟ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ನೋಡಬೇಕು ಯಾವಾಗಲಾರು ನೆಕ್ಸ್ಟ್ ಟೈಮ್ ಬಂದರೆ ಹಣ್ಣು ಸಿಕ್ಕಿದ್ರೆ. ಇದು ಮೇಮೆ ಸಪೋಟೆನಲ್ಲೇ ಬೇರೆ ಬೇರೆ ವೆರೈಟಿಗಳು. ಇದು ಬಂದು ರೆಡ್ ಫೈಸನ್ ಅಂತ. ನೀವು ಮೇಲೆ ನೋಡಿದ್ರೆ ಆಲ್ರೆಡಿ ತುಂಬ ಕಾಯಿದೆ, ದೊಡ್ಡ ಮರಗಳು, ಇದಕ್ಕೆ ಮೇಲೆಲ್ಲ ಏರ್ ಲೇಯರಿಂಗ್ ಮಾಡಿದ್ದಾರೆ. ಮತ್ತು ಈ ಕಡೆ ನೋಡಿದ್ರೆ ಗ್ರೀನ್ ಸಪೋಟೆ.
ಈ ಕಡೆ ತೋರಿಸು. ಇದು ಬಂದು ಗ್ರೀನ್ ಸಪೋಟೆ ಅಂತ. ಇಲ್ಲೇನಿದೆ ಇವೆ ನಾವು ಈ ಜಾಗದಲ್ಲಿರ್ತಕ್ಕಂಥದ್ದೆಲ್ಲ ಮೇಮೆ ಸಪೋಟೆ ಫ್ಯಾಮಿಲಿ ಇದೇನೆ. ಗ್ರೀನ್ ಸಪೋಟೆ, ರೆಡ್ ಸಪೋಟೆ, ಸಪೋಟೆ, ಮೇಮೆ ಆ್ಯಪಲ್, ಗ್ರೀನ್ ಸಪೋಟೆ, ರೆಡ್ ಫೈಸನ್, ಇದೆಲ್ಲ ಒಂದೇ ಫ್ಯಾಮಿಲಿ, ಬಟ್ ಬೇರೆ ಬೇರೆ ಸ್ಪೀಷೀಸ್. ನಮಗೆ ಗೊತ್ತಿರೋಂಗೆ ಯೂಶ್ವಲಿ ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ, ಹನುಮ ಫಲ ಅಂತ ಅಂದ್ಕೊಂಡಿದ್ವಿ. ಆದರೆ ಇದು ತುಂಬ ದಪ್ಪ ಬರುತ್ತಂತೆ ಹಣ್ಣು. ಇದು ಕೂಡ ಸೀತಾಫಲ ಫ್ಯಾಮಿಲಿಗೆ ಸೇರಿದ್ದು. ಸೋನ್ ಕೋಯ ಅಂತಾರಂತೆ ಹೆಸರು, ಸೋನ್ ಕೋಯ ಅಂತ ಹೆಸರು. ಸೊ ಸ್ಕ್ರೀನ್ ಮೇಲೆ ಫೋಟೋ ಬರುತ್ತೆ, ನೀವು ನೋಡ್ಬೋದು. ಇದು ತುಂಬ ದಪ್ಪ ಹಣ್ಣು ಬರುತ್ತಂತೆ, ಸ್ವೀಟ್ ಬರುತ್ತಂತೆ. ಸೊ ಇಷ್ಟು ದೊಡ್ಡ ಮರ ಆಗುತ್ತೆ ಅಂತಲೇ ನಾವು ನೋಡಿರಲಿಲ್ಲ ಸೀತಾಫಲ ಫ್ಯಾಮಿಲಿಗೆ ಸೇರಿದ್ದು. ತುಂಬ ನೋಡೋಕ್ಕಂತೂ ತುಂಬ ವೆರೈಟೀಸ್ ಇದೆ. ಈ ಗಿಡ ಒಂದು ಚಾಮ್ಲಿಯಾಂಗ್ ಅಂತ. ಇಲ್ಲಿ ನಿಮ್ಗೇನು ಗೆಣ್ಣುಗಳು ಕಾಣಿಸ್ತಾ ಇದೆ, ಹತ್ರಕ್ಕೆ ಬಂದು ನೋಡಿದ್ರೆ, ಝೂಮ್ ಮಾಡಿ ಇಲ್ಲಿ ಹತ್ರಕ್ಕೆ ಬಾ, ಇಲ್ಲಿ ಹೂ ಬರ್ತಾ ಇದೆ. ಈ ಹೂ ಬಂದಿದ್ದು ಈ ಗೆಣ್ಣುಗಳು ಬಂದಿದೆಯಲ್ಲ, ಈ ಗೆಣ್ಣುಗಳಲ್ಲಿ ಹೂ ಬಂದು ಕಾಯಿ ಬರುತ್ತಂತೆ. ಇದು ಹಾರ್ಟ್ ಶೇಪಲ್ಲಿ ಬರುತ್ತಂತೆ. ಸೊ ಹಣ್ಣು ಕೂಡ ತುಂಬ ಚೆನ್ನಾಗಿರುತ್ತಂತೆ. ನೋಡ್ತಾ ಇದ್ದೀರಾ ಗಿಡಗಳಿದು ಜಬೋಟಿಕಾಬಾ ರೆಡ್. ಅಂದರೆ ಈ ಕಾಂಡ ಏನಿದೆ ಇಲ್ಲಿ ಕಾಂಡದಲ್ಲಿ ಸಾಕಷ್ಟು ಹಣ್ಣುಗಳು ಬಿಡುತ್ತಿದು. ಸೊ ಸ್ವೀಟ್ ಹಣ್ಣು, ಒಂಥರ ದ್ರಾಕ್ಷಿ ಥರ ಇದೆ, ನೀವು ನೋಡ್ಬೋದು ಹಣ್ಣು. ಸೊ ಇದು ತುಂಬ ಬ್ಲ್ಯಾಕ್ ಕಲರ್ ಆಗುತ್ತಂತೆ. ಬ್ಲ್ಯಾಕ್ ಕಲರ್ ಆದಾಗ ನಾವು ಇದನ್ನು ಕಿತ್ಕೊಂಡು ತಿನ್ಬೋದು. ಇವಾಗ ಏನು ನೋಡ್ತಿದ್ದೀರಾ, ಇದು ಐಸ್ ಕ್ರೀಮ್ ಬೀನ್ಸ್ ಅಂತ. ಅಷ್ಟಲ್ದೇ ನೀವು ಇಲ್ಲೆಲ್ಲ ಸುತ್ತ ನೋಡ್ಬೋದು, ಆ ಕಡೆ ಪೂರ್ತಿ ದಾರಿಗೆ ಪೂರ್ತಿ ಜಬಟಿಕಾಬನೇ ಹಾಕ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮನೆಗೆ ಎಂಟ್ರಿನೇ ತುಂಬ ಚೆನ್ನಾಗಿದೆ. ಸೊ ಮತ್ತೆ ಈ ಕಡೆ ಬಂದರೆ ಇದು ಲಾಂಗ್ ಸ್ಯಾಟ್ ಅಂತ. Long sat, long and different fruits.
Long and different.
ಇದು ಲಾಂಗ್ ಸ್ಯಾಟ್ ಅಂತ. ಇವಾಗ ಫ್ರೂಟ್ಸ್ ಇಲ್ಲ ಇದಕ್ಕೆ ಸದ್ಯಕ್ಕೆ, ಬಟ್ ಲಾಂಗ್ ಸ್ಯಾಟ್ ತುಂಬ ಚೆನ್ನಾಗಿರುತ್ತೆ ಹಣ್ಣು, ನೋಡೋಕೆ ಲಾಂಗ್ ಅಂಥರನೇ ಇರುತ್ತೆ.
इसका फ्रूट बॉडी में तो बंच में आता है।
ಇದಕ್ಕೆ ಹಣ್ಣು ಈ ಕಾಂಡ ಇದೆಯಲ್ಲ, ಇದಕ್ಕೆ ಬ್ರಾಂಚಲ್ಲಿ ಬರುತ್ತೆ ಇಲ್ಲಿಗೆ ಅಂತ ಹೇಳ್ತಿದ್ದಾರೆ. Cherry of the Rio Grande ಅಂತ. ಸೊ ಇದು ತುಂಬ ರೆಡ್ ಕಲರ್ ಹಣ್ಣು ಬಿಡುತ್ತಂತೆ. ಸೀಸನ್ನಲ್ಲಿ ಹಣ್ಣು ತುಂಬ ರೆಡ್ ಕಲರ್ ಆಗಿ ಬಂದು ಬಕ್ಕೊಂಡು ಗಿಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಹಣ್ಣು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. Cherry of the Rio Grande. ನೋಡ್ತಿದ್ದೀರಾ ಜಬೋಟಿಕಾಬಾದಲ್ಲಿ ಜಬೋಟಿಕಾಬಾ ಪ್ರೆಕೋಸಿ ಅಂತ ವೆರೈಟಿ. ಇದು ಸ್ವಲ್ಪ ಬ್ಲ್ಯಾಕ್ ಬಂದು ತುಂಬ ದಪ್ಪ ಆಗುತ್ತಂತೆ ಹಣ್ಣು. ಇದು ಸದ್ಯಕ್ಕೆ ಹೈಯೆಸ್ಟ್ ಚೆನ್ನಾಗಿ ಹೋಗ್ತಿರೋ ಜಬೋಟಿಕಾಬಾ ಹಣ್ಣು ಅಂತ ಹೇಳ್ತಿದ್ದಾರೆ. ಸೊ ನೀವು ನೋಡ್ಬೋದು ಹಣ್ಣುಗಳಿದೆ ಅಲ್ಲಲ್ಲಲ್ಲೇ, ಮುಟ್ಟಬಾರ್ದು ಅಂತ ಹೇಳ್ಬಿಟ್ಟು ಫೆನ್ಸ್ ಎಲ್ಲ ಮಾಡಿದ್ದಾರೆ. ಇದೇನು ನೋಡ್ತಿದ್ದೀರಾ, ಇದು ಅಬಿಯೂನಲ್ಲಿ ನಿಪ್ಪಲ್ ವೆರೈಟಿ ಅಂತೆ. ಮೇಲೆ ತುಂಬ ಕಾಯಿದೆ, ಎಲ್ಲ ಗ್ರೀನ್ ಗ್ರೀನ್ ಇರೋದ್ರಿಂದ ಸ್ವಲ್ಪ ಸರಿಯಾಗಿ ಕಾಣುತ್ತೆ ಹೆಂಗೋ ಗೊತ್ತಿಲ್ಲ, ಝೂಮ್ ಮಾಡಿ ತೋರಿಸೋ ಪ್ರಯತ್ನ ಪಡ್ತೀವಿ ನಾವು. ಸೊ ಬ್ರಾಂಚಸಲ್ಲೆಲ್ಲ ತುಂಬ ಹಣ್ಣುಗಳಿದೆ ಆ್ಯಕ್ಚುಲಿ. ಸೊ ಅಬಿಯೋ ನಿಪ್ಪಲ್ ವೆರೈಟಿ ಇದು. ಇದು ಕೆಪೆಲ್ ಫ್ರೂಟ್ ಅಂತ, ಇದು ಇಂಡೋನೇಷ್ಯಾದ ಗಿಡ ಅಂತೆ. ಏನಂದರೆ ಇವಾಗ ಸದ್ಯಕ್ಕೆ ತುಂಬ ಹೂವಿದೆ. ಇದ್ರ ವಿಶೇಷತೆ ಏನಂತಂದರೆ ಇದನ್ನು ಇಂಡೋನೇಷ್ಯಾದಲ್ಲಿ ಬರೀ ರಾಜರು ಮಾತ್ರ ತಿಂತಾ ಇದ್ರಂತೆ. ಈ ಹಣ್ಣನ್ನು ರಾಜರು ತಿಂದಾದ್ಮೇಲೆ, ಅಂದರೆ ಇವಾಗ ಯಾರೇ ತಿಂದ್ರೂ ನಮ್ಮ ಬೆವರೇನಿರುತ್ತೆ ಅದು ಸ್ಮೆಲ್ ಚೆನ್ನಾಗಿ ಬರುತ್ತಂತೆ. ಅಂದರೆ ನಾವು ಬೆವತ್ರೂ ಕೆಟ್ಟ ಸ್ಮೆಲ್ ಬರಲ್ಲ, ಒಳ್ಳೆ ಸ್ಮೆಲ್ ಬರುತ್ತಂತೆ. ಅದಕ್ಕೋಸ್ಕರ ಈ ಕೆಪೆಲ್ ಫ್ರೂಟ್ನ ತಿಂತಾರಂತೆ. ಸೊ ಎಷ್ಟು ವಿಶೇಷ ಇದೆ ಕೆಪೆಲ್ ಫ್ರೂಟ್, ನೆನ್ಪಿಟ್ಕೊಳ್ಳಿ, ಇಂಡೋನೇಷ್ಯಾದ್ದು ಕೆಪೆಲ್ ಫ್ರೂಟ್ ಅಂತ. ನೀವೇನು ನೋಡ್ತಾ ಇದ್ದೀರಾ, ಇದು ಮಿಲ್ಕ್ ಫ್ರೂಟ್ ಅಥವಾ ಸ್ಟಾರ್ ಆಪಲ್ ಅಂತ ಕರೀತಾರೆ. ತುಂಬ ಜನಕ್ಕೆ ಗೊತ್ತು ಇದು. ಈ ಕಡೆಯಿಂದ ಒಂದು ಕಲರ್ ಇದೆ, ಈ ಕಡೆಯಿಂದ ಒಂದು ಎಲೆ ಕಡೆಯಿಂದನೇ ಬೇರೆ ಕಲರ್ ಇದೆ, ಎರಡು ಕಡೆಯಿಂದನೂ ಎಲೆ ಎರಡು ಕಡೆಯಿಂದನೂ ಬೇರೆ ಬೇರೆ ಕಲರ್ ಇದೆ. ಒಂದು ಕಡೆಯಿಂದ ಗೋಲ್ಡನ್ ಕಲರ್ ಇದೆ, ಇನ್ನೊಂದು ಕಡೆಯಿಂದ ಗ್ರೀನ್ ಕಲರ್ ಇದೆ. ನೀವಲ್ಲಿ ನೋಡ್ಬೋದು ಮೇಲೆ ತುಂಬ ಹಣ್ಣಿದೆ. ಸೊ ತುಂಬ ಮೇಲೆ ಇರೋದ್ರಿಂದ ಹಣ್ಣು ನಮಗೆ ಸಿಗ್ತಾ ಇಲ್ಲ ಸದ್ಯಕ್ಕೆ. ಮತ್ತು ಈ ಸ್ಟಾರ್ ಆ್ಯಪಲ್ ಅಥವಾ ಮಿಲ್ಕ್ ಫ್ರೂಟ್ ಇದೆಯಲ್ಲ, ಇದನ್ನು ಕಟ್ ಮಾಡಿದಾಗ ಒಳಗಡೆ ಸ್ಟಾರ್ ಶೇಪ್ ಇರುತ್ತಂತೆ. ಮತ್ತು ಅಬಿಯೋನಲ್ಲೇ ಇನ್ನೊಂದು ವೆರೈಟಿ ಅಂತೆ, ಟಿಕಿಯೋ ಅಂತ. ಇವಾಗ ತುಂಬ ಹೂ ಬಂದಿದೆ, ನೀವು ನೋಡ್ಬೋದು, ತುಂಬ ತುಂಬ ಹೂವು ಆಗ್ತಾ ಇದೆ ಇವಾಗ. ಟಿಕಿಯೋ ಅಂತ ವೆರೈಟಿ, ಅಬಿಯೋ ಅಂತ. ಅಬಿಯೋ ಇತ್ತೀಚೆಗೆ ಫೇಮಸ್ ಆಗ್ತಿರ್ತಕ್ಕಂಥ ಹಣ್ಣು. ಸೊ ಕರ್ನಾಟಕದಲ್ಲಿ ಕೆಲವರು ಕಮರ್ಷಿಯಲಿ ಸಹ ಮಾಡ್ತಾ ಇದ್ದಾರೆ ಇದನ್ನ. ಬಟ್ ಎಷ್ಟು ಕಮರ್ಷಿಯಲಿ ವಯಬಲ್ ಅಂತ ಯಾರಾದರೂ ಹಣ್ಣು ತೆಗೆದ್ಮೇಲೆ ಗೊತ್ತಾಗೋದು.
Very fast.
ತುಂಬ ಬೇಗ ಹಣ್ಣು ಸಹ ಬರುತ್ತಂತೆ. ಸೊ ನೋಡಬೇಕು ಹೇಗೆ ಬರುತ್ತೆ, ಹೆಂಗೆ ಏನು ಕತೆ ಅಂತ. ಕಿತ್ನೆ ಮೈನೇ ಮೇ ಆಯಾ ದೋಸ್ತ ಅಂದರೆ 2 ವರ್ಷಕ್ಕೆ ಬಂತಂತೆ ಇದು, 2 ವರ್ಷಕ್ಕೆ ಹಣ್ಣು ಬಂತಂತೆ ಬೇಗ.
ये अभी 2 साल हो गए।
ಸೊ ಕಾಂಡದಲ್ಲೆಲ್ಲ ಹೂ ಬರ್ತಿದೆ, ಮತ್ತು ಆಲ್ರೆಡಿ ಕಾಯಿಗಳು ಕೂಡ ಆಗಿದೆ. ಸೊ ಕಿತ್ನಾ ಬಡ ಆತ
ಫ್रूट
ಫ್ರೂಟ್, ಕಿತ್ನಾ ಬಡ ಆತ
एक
ಇತ್ನಾ ಬಡ
ऑरेंज का तक आता है।
ಆರೆಂಜ್ ಆರೆಂಜ್. ಸೊ ಟೇಸ್ಟ್ ಕೈಸಾ ಇರತ್ತ?
इसका बहुत स्वीट है, बहुत बहुत वैरायटी है, आधा किलो तक आने वाला भी वैरायटी है।
ಸ್ವೀಟ್, ತುಂಬ ಸ್ವೀಟ್. ಹಾಂ, ಓಕೆ.
उसको जैंट बोलते हैं, जैंट अभी।
ಜೈಂಟ್ ಅಬಿಯೋ, ಜೈಂಟ್ ಅಬಿಯೋ ಅಂತಲೂ ಇದೆಯಂತೆ, ಅದು ಅರ್ಧ ಕೆಜಿ ಬರುತ್ತಂತೆ. ಇದೇನಿದೆ ಇದು ಒಂದು ಮೀಡಿಯಮ್ ಸೈಜ್ ಆರೆಂಜ್ ಅಷ್ಟು ಬರುತ್ತಂತೆ, ಸ್ವೀಟ್ ಆಗಿರುತ್ತಂತೆ. ಬ್ರೆಜಿಲ್ನ ರಾಷ್ಟ್ರೀಯ ಹಣ್ಣು ಕುಪ್ಪುವಾಸು ಅಂತ. ಸೊ ನೀವು ನೋಡ್ಬೋದು ಆಲ್ರೆಡಿ ತುಂಬ ದೊಡ್ಡ ಮರ ಇದೆ. ಇದು ಒಳಗಡೆ ಕೋಕೋ ಥರ ಇರುತ್ತಂತೆ ಪಲ್ಪೆಲ್ಲ, ಮತ್ತು ಸ್ವಲ್ಪ ಸಿಹಿ ಮಿಶ್ರಿತ ಹುಳಿ, ಅಂದರೆ ಸ್ವಲ್ಪ ಹುಳಿ ಇರುತ್ತಂತೆ, ಸಿಹಿ ಜಾಸ್ತಿ ಇರುತ್ತಂತೆ. ಸೊ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಕುಪ್ಪುವಾಸು ಅಂತ ಹೇಳ್ಬಿಟ್ಟು ಹಣ್ಣಿನ ಗಿಡದ ಹೆಸರು. ಹಣ್ಣು ಆಲ್ಮೋಸ್ಟ್ 2 kg ಅಷ್ಟು ತೂಕ ಬರುತ್ತಂತೆ. ಇವಾಗ ನೀವು ಈ ದೊಡ್ಡ ಮರ ನೋಡ್ತಾ ಇದ್ದೀರಲ್ಲ, ಇದು ಒಂದು ಬ್ಲ್ಯಾಕ್ ಸಪೋಟೆ, ಚಾಕ್ಲೇಟ್ ಫ್ರೂಟ್ ಅಂತ ಸಹ ಕರೀತಾರೆ. ತುಂಬ ಅಂದರೆ ತುಂಬ ದೊಡ್ಡ ಮರ ಆಗಿದೆ ಇದು, ತುಂಬ ಹಳೆ ಮರ ಅಂತೆ. ಹಾಗಾಗಿ ಸೊ ಇದನ್ನು ಈಗ ಸಪೋಟ, ಮಾಮೂಲಿ ಸಪೋಟ ಬರುತ್ತಲ್ಲ, ಅದನ್ನು ಓಪನ್ ಮಾಡಿದ್ರೆ ಅದು ಒಳಗಡೆ ಚಾಕ್ಲೇಟ್ ಥರ ಬ್ಲ್ಯಾಕ್ ಕಲರ್ ಬರುತ್ತೆ. ಏನು ಇವಾಗ ತೋರಿಸ್ತಾ ಇದ್ದಾರೆ ಇವರು, ಅಮೆಝಾನ್ ಕಡೆಯಿಂದ ಬಂದಿರೋದಂತೆ ಇದು. ಟ್ರೀ ಗ್ರೇಪ್ ಅಂತ, ಅಂದರೆ ಮರದಲ್ಲಿ ಬಿಡ್ತಕ್ಕಂಥ ದ್ರಾಕ್ಷಿ ಇದು. ಸದ್ಯಕ್ಕೆ ಇದರಲ್ಲಿ ಮೇಲ್ ಫಿಮೇಲ್ ಅಂತ ಸಪ್ರೇಟ್ ಇರುತ್ತಂತೆ. ಸೊ ಅದಕ್ಕೆ ಮೇಲ್ ಮತ್ತು ಫಿಮೇಲ್ ಎರಡನ್ನೂ ಹಾಕಿದ್ದಾರೆ. ಇದು ಹಣ್ಣು ಬಿಟ್ಟಿಲ್ಲ ಸದ್ಯಕ್ಕೆ ಅನಿಸುತ್ತೆ, ಅಥವಾ ಸೀಸನ್ ಮುಗಿದೋದ್ಮೇಲೆ ನಾವು ಬಂದಿದ್ದೀವಿ ಅಂತ ಅನ್ನಿಸ್ತಿದೆ. ಸೊ ಕಿತ್ನಾ ಪ್ಲಾಂಟ್ ಹೇ ಭಯ್ಯ ಇದರ್?
इधर अभी 6।
ಛೇ, ಇಲ್ಲಿ 6 ಗಿಡ ಹಾಕಿದ್ದಾರೆ ಅವರು ಈ ಅಮೆಝಾನ್ ಫಾರೆಸ್ಟ್ದು. ಮತ್ತು ಇನ್ನೊಂದೇನಂತಂದರೆ, ನೀವು ಆ ಕಡೆ ಏನು ನೋಡ್ತಿದ್ದೀರಾ, ಮಿಲ್ಕ್ ಫ್ರೂಟ್ ಇದೆಯಲ್ಲ, ತುಂಬ ದೊಡ್ಡ ಮರ ಆಗಿದೆ ನೋಡಿ. ಸೊ ಇದು ಗೊತ್ತೇ ಇರಲಿಲ್ಲ ಇಷ್ಟು ದೊಡ್ಡ ಮರ ಆಗುತ್ತೆ ಅಂತ. ಈ ಬೀಜದಿಂದ ಹಾಕಿದ್ರೆ ಇಷ್ಟು ದೊಡ್ಡ ಮರ ಆಗುತ್ತಂತೆ. ಸೊ ನೆಕ್ಸ್ಟು ಈ ಮಿಲ್ಕ್ ಫ್ರೂಟ್ ಬೆಳೆಯೋರು ಸ್ವಲ್ಪ ಯೋಚನೆ ಮಾಡಿ. ಇವಾಗ ನೋಡ್ತಿದ್ದೀರಲ್ಲ, ಇದು ಚಿಕ್ಕ ಮ್ಯಾಂಗೋಸ್ಟಿನ್ ಅಂತೆ, ಚೆರಿ ಮ್ಯಾಂಗೋಸ್ಟಿನ್ ಅಂತ ಕರೀತಾರೆ, ಪರಬ್ಬ ಅಂತೆ. ಸೊ ಕಾಯಿದೆ ತುಂಬ, ನಮ್ಮ ಗ್ರಾಚಾರಕ್ಕೆ ಹಣ್ಣೇ ಸಿಗ್ತಾ ಇಲ್ಲ, ಅದೇನು ಮಾಡೋಕ್ಕಾಗಲ್ಲ. ಸೊ ತುಂಬ ಕಾಯಿದೆ ಆಲ್ರೆಡಿ. ಸೊ ಎಲ್ಲ ಬಂದ್ಬಿಡುತ್ತಂತೆ ಇದು. ಸೊ ಚೆನ್ನಾಗಿದೆ. ಕೇಸರ ಈಗ ಫ್ರೂಟ್ ಕೇಸರ ಈಗ so sweet and sour, ಸ್ವಲ್ಪ ಹುಳಿ ಮಿಶ್ರಿತ ಸಿಹಿ ಬರುತ್ತಂತೆ ಹಣ್ಣು.
Sour and sweet, sour and sweet. और पकने से येलो कलर होता है,
ಹಣ್ಣಾದಮೇಲೆ ಯೆಲ್ಲೋ ಕಲರ್ ಬರುತ್ತಂತೆ ಇದು
इनमें फ्रूट होता है।
ಸ್ಟೆಮ್ಮೆ ಫ್ರೂಟ್. ಇವಾಗ ನೋಡ್ತಿದ್ದೀರಲ್ಲ, ಇದು ನಿಮಗೆ ನಾಮ್ ನಾಮ್ ಅಂತೆ ಗಿಡದ ಹೆಸರು. ಇದು ಜಾಸ್ತಿ ದೊಡ್ಡದಾಗಲ್ವಂತೆ, ಈ ಥರ ಬುಷ್ ಥರ ಆಗಿ ಮೇಲೆ ರೌಂಡ್ ಥರ ಆಗ್ಬಿಟ್ಟು ಬುಷ್ ಥರ ಹಾಗೆ ಕೆಳಗೆ ಬರುತ್ತಂತೆ. ಮತ್ತು ಹಣ್ಣು ಈ ಕಾಂಡದಲ್ಲಿ ಬರುತ್ತಂತೆ. ಈ ಕಾಂಡದಲ್ಲಿ ಬಂದು ತುಂಬ ಸ್ವೀಟ್ ಇರುತ್ತಂತೆ. ಇಲ್ಲೆಲ್ಲ ಏರ್ ಲೇಯರಿಂಗ್ ಮಾಡಿಬಿಟ್ಟು ತುಂಬ ಹಾಕಿದ್ದಾರೆ. ಹಣ್ಣಿನ ಗಿಡದ ಹೆಸರು ನಾಮ್ ನಾಮ್ ಅಂತ, ತುಂಬ ಸ್ವೀಟ್ ಇರುತ್ತೆ ಹಣ್ಣು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಹಣ್ಣು ಕಾಣಿಸ್ತಾ ಇದೆಯಲ್ಲ ನಿಮಗಿದು, ಇದು ತುಂಬ ರೇರಲ್ಲಿ ರೇರ್ ಅಂತೆ ಫ್ರೂಟು. ಸಿನಮನ್ ಆ್ಯಪಲ್ ಅಂತೆ, ಕೇಳೇ ಇರಲಿಲ್ಲ ಸಿನಮನ್ ಆ್ಯಪಲ್ ಅಂತ. ಸೊ ಹಣ್ಣಿದೆ ಇದು. ಸೊ ಇಲ್ಲಿ ಸಂದಿಲೆಲ್ಲ ಕಾಣಿಸ್ತಾ ಇದೆ ಮೇಲೆ ಸಿನಮನ್ ಆ್ಯಪಲ್ ಅಂತ. ಟೇಸ್ಟ್ ಹೇಗೆ, ಟೇಸ್ಟ್ ಕೇಸರ್ ಐತೆ, ಸ್ವೀಟ್. ಸೊ ಇದು ತುಂಬ ಸ್ವೀಟ್ ಇರುತ್ತಂತೆ, ಚೆನ್ನಾಗೂ ಇರುತ್ತಂತೆ. ಸೊ ಸಿನಮನ್ ಆ್ಯಪಲ್ ಅಂತ ಯಾರಾದರೂ ಇಷ್ಟ ಇದ್ದವರು ತಗೊಂಡು ಹಾಕ್ಕೋಬೋದು. ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದು ಕ್ಯಾಂಡಲ್ ಫ್ರೂಟ್ ಅಂತ. ಇಲ್ಲಿ ನೋಡ್ಬೋದು ಹಣ್ಣು ಎಷ್ಟು ಚೆನ್ನಾಗಿದೆ ಅಂತ. ಈ ಹಣ್ಣು ಮುರಿದು ತಿಂದರೆ ಶುಗರ್ ಕೇನ್ ಥರ ಸ್ವೀಟ್ ಬರುತ್ತಂತೆ. ಅಂದರೆ ಇಲ್ಲೆಲ್ಲ ಇದೆ ನೋಡಿ, ಚಿಕ್ಕ ಹಣ್ಣಿದೆ ಇಲ್ಲಿ, ಇಲ್ಲಿ ಸ್ವಲ್ಪ ದೊಡ್ಡದಿದೆ, ಇದು ತುಂಬ ಚೆನ್ನಾಗಾಗಿದೆ. ಓ ಪಕಾ ಹುವಾ ಕ್ಯಾ ನೈ?
नहीं, वो थोड़ा भी येलो कलरफुल आएगा तब।
ಓಕೆ, ಇದು ಫುಲ್ ಹಣ್ಣಾದಮೇಲೆ ಯೆಲ್ಲೋ ಕಲರ್ ಬರುತ್ತಂತೆ. ಇವಾಗಲೇ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದ್ರ ಹೆಸರು ಕ್ಯಾಂಡಲ್ ಫ್ರೂಟ್ ಅಂತ.
एक पकने से पहले गिर गया,
ಇದು ಹಣ್ಣಾಗ್ಬಿಟ್ಟು ಬಿದ್ದೋಗ್ಬಿಟ್ಟಿದೆ ಇಲ್ಲಿ ನೋಡಿ.
हुआ नहीं, थोड़ा भी कलर चेंज है।
ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಂತೆ. ಸೊ ಏನಂತಂದರೆ ಇದು ಶುಗರ್ ಕೇನ್ ಥರ ತುಂಬ ಸ್ವೀಟಾಗಿರುತ್ತಂತೆ ಹಣ್ಣು.
इसमें 2-3 वैरायटी है, ये अच्छा वैरायटी है थोड़ा।
ಇದರಲ್ಲಿ ಒಂದು 2ರಿಂದ 3 ವೆರೈಟಿ ಇದೆಯಂತೆ. ಇದು ಇರೋದ್ರಲ್ಲಿ ಇದು ತುಂಬ ಒಳ್ಳೆ ವೆರೈಟಿ ಅಂತೆ. ಸೊ ಮರ ಒಂದು ಮೀಡಿಯಮ್ ಸೈಜ್ ಆಗಿದೆ, ಚೆನ್ನಾಗಿದೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಕಾಂಡದಲ್ಲಿ ಹಣ್ಣು ಬಿಡ್ತಾ ಇದೆ. ಇದು ಕಾಂಬುಕ ಅಂತ ಫ್ರೂಟು. ಈಗ ನಾವು ಫಸ್ಟೆಲ್ಲ ಜಬೋಟಿಕಬ ನೋಡಿದ್ವಲ್ಲ, ಅದೇ ಫ್ಯಾಮಿಲಿನಲ್ಲಿ ತುಂಬ ದಪ್ಪ ಹಣ್ಣು ಬರುತ್ತಂತೆ ಇದು. ಸೊ ಮೀಡಿಯಮ್ ಸೈಜ್ ಮರ ಆಗಿದೆ. ಸೊ ಇದು ಕೂಡ ಕಾಂಡದಲ್ಲಿ ಸ್ವಲ್ಪ ದೊಡ್ಡ ಹಣ್ಣು ಬರುತ್ತಂತೆ. ಇದು ನೋಡ್ತಿದ್ದೀರಲ್ಲ ನೀವು, ಇದು ಒಲಸೊಪ್ಪು ಅಂತ ಹೇಳ್ಬಿಟ್ಟು ಹಣ್ಣಿನ ಗಿಡ. ಇದರಲ್ಲಿ ಆರೆಂಜ್ ಕಲರ್ ಫ್ರೂಟ್ಸ್ ಬಿಡುತ್ತಂತೆ. ಸೊ ಫ್ರೂಟ್ಸ್ ಹೊರಗಡೆಯಿಂದ ನೋಡೋಕ್ಕೆ ಆರೆಂಜ್ ಕಲರ್ ಇರುತ್ತೆ, ಮತ್ತು ಒಳಗಡೆಯಿಂದ ಆರೆಂಜ್ ಕಲರ್ ಇರುತ್ತೆ. ಸ್ವೀಟಾಗಿ ಹಣ್ಣು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ.
ಇದೇ ರೀತಿಯ ಹೊಸ ಹೊಸ ಗಿಡಗಳನ್ನ ನಾವು ನಿಮಗೆ ಪರಿಚಯ ಮಾಡ್ತಾ ಇರ್ತೀವಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಹೀಗೆ ನಮ್ಮ ಚಾನಲ್ ನೋಡ್ತಾ ಇರಿ. ನಿಮಗೆ ಯಾವಾಗ್ಲೂ ಹೊಸ ಗಿಡ ಮರ, ಹೊಸ ಹೊಸ ವಿಚಾರಗಳನ್ನ ತರ್ತಾ ಇರ್ತೀವಿ. Thank you very much.